ಇವತ್ತು ಈ ಜಿಲ್ಲೆಯ ಏನಾಗಿದೆ ಅಂದರೆ ಅವರೇ ಚಂಬು ಕೊಟ್ಬಿಟ್ಟವ್ರೆ, ನಾವು ಖಾಲಿ ಮಾಡಿದ್ವಿ ಚಂಬು. ಏನು ಪ್ರಜ್ವಲ್ ಏನು ಕೆಲಸ ಮಾಡಿವ್ರೆ, ದೇವೇಗೌಡರು ಏನು ಮಾಡಿವ್ರೆ, ರೇವಣ್ಣ ಏನು ಮಾಡಿವ್ರೆ ಅಂತಾರೆ. ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ, ಜನತೆ ಆಶೀರ್ವಾದ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಜ್ವಲ್ ಅವರು ಲೀಡ್ ಬರುತ್ತೆ. ಸರ್, ಈಗ ಹಾಸನ ಲೋಕಸಭೆಯಲ್ಲಿ ಇವತ್ತು ಇಪ್ಪತ್ತ ಆರನೇ ತಾರೀಕು ನಡೆಯುವಂಥ ಚುನಾವಣೆ. ಈಗ ಈ ಜಿಲ್ಲೆಗೆ ಕಾಂಗ್ರೆಸ್ ಕೊಡುಗೆ ಏನು ಅಂತ ಹೇಳ್ಬೇಕಾಗುತ್ತೆ. ಈಗ ಅವರು ಹನ್ನೆರಡು ತಿಂಗಳಾಯಿತು, ಹಿಂದೇನು ಕೊಟ್ಟರು ಈಗೇನು ಕೊಟ್ಟರು, ಈ ಜಿಲ್ಲೆಗೆ ಒಂದು ಕೊಡುಗೆ ಏನಾದ್ರು ಕಾಂಗ್ರೆಸ್ನವ್ರು ಕೊಟ್ಟಿದ್ರೆ ಅವ್ರು ಹೇಳಿದ್ದಕ್ಕೆ ಭಾಗಿಯಾಗ್ತದೆ. ಇವತ್ತು ಈ ಜಿಲ್ಲೆಯ ಏನಾಗಿದೆ ಅಂದರೆ ಅವರೇ ಚಂಬು ಕೊಟ್ಬಿಟ್ಟವ್ರೆ, ನಾವು ಖಾಲಿ ಮಾಡಿದ್ವಿ ಚಂಬು. ಏನು ಪ್ರಜ್ವಲ್ ಏನು ಕೆಲಸ ಮಾಡಿವ್ರೆ, ದೇವೇಗೌಡರು ಏನು ಮಾಡಿವ್ರೆ, ರೇವಣ್ಣ ಏನು ಮಾಡಿವ್ರೆ ಅಂತಾರೆ. ಆ ಚಂಬು ತುಂಬ್ಸೋಕ್ಕೆ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಕೊಡ್ತಿದ್ದೀನಿ. ಚಂಬು ಬಿಂದಿಗೆ ನೀರು ತುಂಬ್ಸೋಕ್ಕೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡು ಕೋಟಿ ಕುಡಿಯೋ ನೀರು ಮೋದಿಯವರು ಕೊಟ್ಟಿರೋದು ದೇವೇಗೌಡರ ಒಂದು ಆಶೀರ್ವಾದದಿಂದ, ಪ್ರಜ್ವಣ್ಣ ದೇವೇಗೌಡರ ಆಶೀರ್ವಾದ. ಕುಡಿಯೋ ನೀ ರಸ್ತೆಗಳಿಗೆ ಹದಿನೈದು ಸಾವಿರ ಕೋಟಿ ಹಣ ಕೊಟ್ಟಿದ್ದೀವಿ. ಈ ಜಿಲ್ಲೆಯ ಅಭಿವೃದ್ಧಿ, ಫ್ಲೈಓವರ್ ಇತ್ತು, ಹತ್ತು ವರ್ಷ ಹಂಗೆ ಬಿದ್ದಿತ್ತು. ಯಾರು ಮಾಡಿದ್ರು ಫ್ಲೈಓವರ್ನ? ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಮಾಡಿದಾರೆ ಯಾರು? ಆ ಜಿಲ್ಲಾ ಆಸ್ಪತ್ರೆ ಹತ್ತು ವರ್ಷದಿಂದ ಯಾರು ಮಾಡಿದ್ರು? ಕುಮಾರಣ್ಣವ್ರು ಬಂದ ತಾನೇ ಮಾಡಿದ್ದು. ಇಂಜಿನಿಯರಿಂಗ್ ಕಾಲೇಜು, ಇವೆಲ್ಲ ಈ ಜಿಲ್ಲೆಗೆ ರಸ್ತೆಗಳಿರ್ಬೋದು, ಕುಡಿಯೋ ನೀರಿರ್ಬೋದು. ಇವತ್ತು ಒಂದು ಶಿಕ್ಷಣಕ್ಕೆ ಕ್ರಾಂತಿಕಾರಿ ಬದಲಾವಣೆ ಮಾಡಿದ್ವಿ. ಇಡೀ ಇಂಡಿಯಾ ದೇಶದಲ್ಲಿ ಹಾಸನ ಜಿಲ್ಲೆಯಲ್ಲಿರುವಂಥ ಶಿಕ್ಷಣ ಹೆಣ್ಮಕ್ಳಿಗಿರ್ಬೋದು, ಗಂಡು ಮಕ್ಳಿಗಿರ್ಬೋದು, ಎಷ್ಟೊಂದು ಉನ್ನತ ಶಿಕ್ಷಣ ಕೊಟ್ಟು ಜಿಲ್ಲೆ ಯಾವ್ದಾದ್ರು ಇದ್ದರೆ ಇಡೀ ರಾಷ್ಟ್ರದಲ್ಲಿ ಅದು ಹಾಸನ ಜಿಲ್ಲೆ ಅಂತ ಹೇಳ್ಬೇಕು. ಇವತ್ತೊಂದು ಯಾರೋ ಪುಣ್ಯಾತ್ಮರು ಹಳೆ ಸ್ಕೂಲ್ ಬಿಲ್ಡಿಂಗ್ ಕಟ್ಟೋಕೆ ದುಡ್ಡಿಲ್ಲ, ಆ ಪರಿಸ್ಥಿತಿ ಐತೆ. ತಾವು ಅರ್ಥ ಮಾಡ್ಕೊಳ್ಳಿ, ಏನೇ ಅಪಪ್ರಚಾರ, ಅವ್ರು ಸೋಲ್ತೀವಿ ಅನ್ನೋ ಭೀತಿ ಬಂದು ಹೋಯ್ತೆ. ಈ ಸೋಲ್ತೀವಿ ಅನ್ನೋದು ಗೊತ್ತಾಗೋಯ್ತೆ, ಅದಕ್ಕೆ ಅಪಪ್ರಚಾರಗಳು ನಡೆಸ್ತವ್ರೆ. ಅದೇನು ಅದು ನಾನು ದೇವರಿಗೆ ಜನತೆ ಬಿಡ್ತೇನೆ ಅಷ್ಟೆ, ಬಾಕಿ ನಾನೇನು ರಿಯಾಕ್ಟ್ ಮಾಡೋದು. ಸರ್, ಮೈತ್ರಿ ನಂತರ ಈ ದೇಶದಲ್ಲಿ ಇಷ್ಟೇ ನಮಗೆ ನಮಗೆ ಬೇಕಾಗಿರೋದು ದೇಶದ ರಕ್ಷಣೆ, ಈ ಜಿಲ್ಲೆಯ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ. ನನಗೆ ಇವತ್ತು ದೇವೇಗೌಡರು ಅವರ ಸಹಕಾರದಿಂದ, ಕುಮಾರಣ್ಣ ದೇವೇಗೌಡರ ಸಹಕಾರದಿಂದ ಸುಮಾರು ಎಪ್ಪತ್ತು ಸಾವಿರ ಹೆಣ್ಮಕ್ಳು ಗಾರ್ಮೆಂಟ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರೆ. ಸುಮಾರು ಮೂವತ್ತು ಸಾವಿರ ಬೇರೆ ಇತರ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾರೆ. ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿದ್ವಲ್ಲ, ಯಾರು ಮಾಡಿದರು? ಕಾಂಗ್ರೆಸ್ನವ್ರು ಮಾಡಿದ್ರ? ಇವತ್ತು ಮೋದಿಯವರು ಪ್ರಜ್ವಲ್ ಹೋಗ್ತಾರೆ, ದೇವೇಗೌಡರ ಜೊತೆ ಹೋಗ್ತಾರೆ, ಮತ್ತೊಂದು ಐದು ಕಾರ್ಖಾನೆ ತರ್ತೀವಿ ನಾವು. ಕೇಂದ್ರ ಒಂದು ಐದು ಕಾರ್ಖಾನೆನ ಮೋದಿಯವರು ಇಟ್ಕೊಂಡು ನಾವು ತಂದರೆ ಮತ್ತೊಂದು ಲಕ್ಷ ಯುವಕರಿಗೆ ಕೆಲಸ ಕೊಡಿಸ್ಬೇಕು ಅನ್ನೋ ದೇವೇಗೌಡರದ್ದೊಂದು ಕೊನೆ ಅವರ ಬದುಕಿದ ಅದಿದೆ. ಅದು ಮಾಡ್ತೀವಿ, ಮಾಡಿ ತೋರಿಸ್ತೀವಿ. ಏನು ಇದಾಗಬೇಕಾಗಿಲ್ಲ. ಅವ್ರು ಏನೇ ಅಪಪ್ರಚಾರ ಮಾಡಿದ್ರು ಪ್ರಜ್ವಲ್ ಅವರು ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ. ಜನತೆ ಆಶೀರ್ವಾದ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಜ್ವಲ್ ಅವರು ಲೀಡ್ ಬರುತ್ತೆ. ಇದು ಒಂದೇ ಸಮಾಜ ಅಲ್ಲ, ಎಲ್ಲ ಸಮಾಜ, ಎಲ್ಲ ಸಮಾಜ ದೇವೇಗೌಡರಿಗೆ ಇಡೀ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಲ್ಲ ಸಮಾಜನ ನಡೆಸ್ಕೊಂಡು ಬಂದಿರುವಂಥ ಒಬ್ಬ ಏಕೈಕ ವ್ಯಕ್ತಿ ಯಾರು ಇದ್ದರೆ ಅದು ದೇವೇಗೌಡರು.